hubballi ಯಲ್ಲಿ ನಡೆದಂಥ ಘಟನೆ ನಿನ್ನೆ. ಒಂದು ಕಡೆ ಕಮಿಷನರು ಹೇಳ್ತಾರೆ ಆಗಿರೋದೇನು ಘಟನೆ, SIR ಇದೇ ಚುನಾವಣಾ ಆಯೋಗದ ಒಂದು ಅಧಿಕೃತ ಡ್ಯೂಟಿ. ಅಲ್ಲಿ ಒಬ್ಬರು BLO ಈ Congress ಕಾರ್ಪೊರೇಟರ್ ಜಾಗಕ್ಕೆ ಮ್ಯಾಪಿಂಗ್ ಮಾಡ್ಲಿಕ್ಕೆ ಹೋಗಿದ್ದಾರೆ. BLOಗಳು ಅನೇಕ ಸಂಗತಿಗಳು ಅವರಿಗೆ ದಾರಿ ಗೊತ್ತಿರೋದಿಲ್ಲ. ನ್ಯಾಷನಲ್ ಪೊಲಿಟಿಕಲ್ ಪಾರ್ಟಿಯ ಸ್ಟೇಟ್ ಪೊಲಿಟಿಕಲ್ ಪಾರ್ಟಿಯ BLA 2ಗಳಿಗೆ ಅವ್ರು ಇನ್ಫಾರ್ಮ್ ಮಾಡಬೇಕು, ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಇದೆ. There is a provision in this. ಅವ್ರು ಕರ್ಕೊಂಡು ಹೋಗಿದ್ದಾರೆ. Congress ನ BLA ಇಲ್ಲ, Congress ನ BLA 2 ಇಲ್ಲ ಅಂತಂದ್ರೆ ಅದು ನಮ್ಮ ಮಿಸ್ಟೇಕ. ಅದಕ್ಕೆ Congress ಪಾರ್ಟಿಯ ಕಾರ್ಪೊರೇಟರ್ ಬಂದು ಹಲ್ಲೆ ಮಾಡ್ತಾರೆ ಅವ್ರವ್ರ ಬೆಂಬಲಿಗರು, ಅವ್ರ ಮೇಲೆ ಕಂಪ್ಲೇಂಟ್ ತೊಗೊಳ್ಳೋದಿಲ್ಲ ಇವರು. ಆನಂತರ ಆ ಮ್ಯಾಪಿಂಗು ವ್ಯಾಪಕವಾಗಿ ಶುರು ಆಯ್ತು ಅಂತ ತಿಳ್ಕೊಂಡು ಇವರೇನೋ BLA 2 ಇದ್ರಲ್ಲಿ ನಮ್ಮ ಕಾರ್ಯಕರ್ತರು, ಲೇಡಿ ಕಾರ್ಯಕರ್ತರ ಹೆಸರೇನು
ಇದು ಮರ್ಯಾದಾ ಸರ್, ಮರ್ಯಾದಾ.
ಮರ್ಯಾದ ಅನ್ನವ ಅವ BLA 2 ಅವ, ಅವ್ರ ತಂಗಿ Sujatha ಹಂಡೆ, ಇವ್ರ ಮೇಲೆ ಹಲ್ಲೆ ಮಾಡ್ತಾರೆ, police ಕಂಪ್ಲೇಂಟ್ ತಗೊಳ್ಳೋದಿಲ್ಲ.
ಮರ್ಯಾದಾ ಭೂತ Sujatha.
ಅವ್ರು ಇವ್ರ ಮೇಲೆ ಒಂದು ಸುಳ್ಳು ಕೇಸ್ ಕೊಡ್ತಾರೆ, police ಕಂಪ್ಲೇಂಟ್ ತಗೋತಾರೆ. ಆಮೇಲಿಂದ ಎಂಥ ನಾಚಿಕೆಗೇಡಿನ ಸಂಗತಿ, ಆಮೇಲೆ ಹೇಳ್ತಾರೆ ಇಲ್ಲ ಬಟ್ಟೆ ಅವಳ ಬಿಚ್ಚಿದ್ದಾರೆ. ಬಟ್ಟೆ ಬಿಚ್ಚಬೇಕಾದ್ರೆ ನೀವು ಶೂಟಿಂಗ್ ಮಾಡ್ಕೊಂಡು ನಿಂತಿದ್ದಾರೆ ನೀವು. ಸಿದ್ದರಾಮಯ್ಯನವ್ರು ಸ್ಟೇಟ್ಮೆಂಟ್ ಕೊಡ್ತಾರೆ, ನಾಚಿಕೆ ಬರೋದಿಲ್ಲ. ಹಂಗಾರೆ ನಾನು ಎನ್ಕ್ವೈರಿ ಮಾಡ್ತೀನಿ ಏನಾಗಿದೆ ಏನಿಲ್ಲ ಅಂತ, ಇದು ಒಳ್ಳೇದಲ್ಲ ಅಂತ ಹೇಳ. ನಾವೇನು ನಿಮ್ಗೆ ಅಲ್ಲಿದ್ದಂಥ MLAನೋ ಮತ್ತೊಂದು ರಾಜೀನಾಮೆ ಕೊಡಂತ ಕೇಳಿಲ್ಲ, ಅಲ್ಲೇ ಇದ್ದ ಅಂದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿನ ನಾನೊಂದು ಎನ್ಕ್ವೈರಿ ಮಾಡ್ತೇನೆ ಅಂತ ಹೇಳೋ ಸೌಜನ್ಯತೆ ಇಲ್ಲ ನಿಮ್ಗೆ. ಬಳ್ಳಾರಿಯಲ್ಲೂ ಇದೇ ರೀತಿ, what ever it is, ಬಳ್ಳಾರಿಯಲ್ಲಿ ತಪ್ಪು ಯಾರ್ದಾಗಿದೆ ಸರಿ ಯಾರ್ದಾಗಿದೆ ನೋಡ್ಬೇಕು. I am not telling, ನಾನು ಹಿಂಗಾದ್ರ ಪರವಾಗಿ ನಾನು ಯಾವತ್ತೂ ಏನೂ ಹೇಳಿಲ್ಲ. ಅವತ್ತೂ ಹೇಳಿದ್ದು ಕಾನೂನು ಪ್ರಕಾರವಾಗಿ ಎಲ್ಲಿ ಹಾಕಬೇಕಾಗಿತ್ತು ಫ್ಲೆಕ್ಸು ಅದನ್ನು ನೋಡಬೇಕಾಗಿತ್ತು. ಇಲ್ಲಿ ಅವಳನ್ನ ಅರೆಸ್ಟ್ ಮಾಡಿದಂತ ಅವಳ ಬಟ್ಟೆ ಬಿಚ್ಚಿದ್ದು, ನಿಮ್ಮೊಂದು ಉರುಳು ಹಾಕೋತಾಳೆ, ನೋಡ್ಕೋತ ಕೊಡ್ತೀರಿ ನೀವು. ಮತ್ತು ಈ ಪೊಲೀಸರ behaviour, I do not want to comment on the police statement, ಯಾಕಂದ್ರೆ ಆಫೀಸರ್ ಬಗ್ಗೆ ಕಾಮೆಂಟ್ ಮಾಡೋದು ನನ್ನ ಕೆಲಸ ಅಲ್ಲ. ಬಿಹೇವಿಯರ್ ಏನು ಇವ್ರದ್ದು? ರಾತೋರಾತ್ ಒಂದು ಕಂಪ್ಲೇಂಟ್ ಕೊಟ್ಕೊಳ್ಳಿ ಎಳ್ಕೊಂಬಂದಾರ, ಅದ ಅವ್ರ ಮೇಲೆ ಕಂಪ್ಲೇಂಟ್ ತೊಗೊಂಡ್ರೆ ಕಂಪ್ಲೇಂಟು ತೊಗೊಂಡಿಲ್ಲ, ಅರೆಸ್ಟು ಮಾಡಿಲ್ಲ. ಮತ್ತೀಗ ಅವಳೇ ಬಟ್ಟೆ ಬಿಚ್ಚಿಕೊಂಡ್ಲು, ಅವಳೇ ಶೂಟಿಂಗ್ ಮಾಡ್ಕೊಂಡ್ಲು, ಏನು ಸೆಲ್ಫಿ ಮಾಡ್ಕೊಂಡ್ಲ, ಮತ್ತು ಅವರಿಗೆ ಕಡದ್ಲು ಇತ್ಯಾದಿ ಇತ್ಯಾದಿ ಎಲ್ಲ ಹೇಳ್ತಾ ಇದ್ದಾರಲ್ಲ. ಎಲ್ಲಿದೆ ಸರ್ಟಿಫಿಕೇಟ್? ಟೆಸ್ಟ್ ಎಲ್ಲಿ ಮಾಡಿಸಿದಿರಿ? ಹ್ಯೂಮನ್ ಬೈಟ್ ಆಗಿದೆ ಅಂತ ಎಲ್ಲಾಗಿದೆ?
ಈ ರೀತಿ ದಾದಾಗಿರಿ ನಡೆಯುವುದಿಲ್ಲ. ನಾನು ಸಿದ್ದರಾಮಯ್ಯನವ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಅಲ್ಲಿ police ಅಧಿಕಾರಿಗಳಿಗೂ ಹೇಳಲಿಕ್ಕೆ ಬಯಸ್ತೇನೆ, ಈ ದಾದಾಗಿರಿ ನಡೆಯುವುದಿಲ್ಲ. ಇದು ಸರ್ಕಾರ ಒಂದೇ ಇರೋದಿಲ್ಲ, ಭಾಳ ಬದಲಾವಣೆ ಆಗ್ತಾ ಇದ್ದಾವೆ ಇಡೀ ದೇಶದಾಗ. ಇನ್ನೂ ರಿಪೀಟ್ ಆಗ್ತಾ ಇರೋದು ಅನೇಕ ರಾಜ್ಯಗಳಲ್ಲಿ BJP ಹೊರತಾಗಿ Congress ಎಂದೂ ರಿಪೀಟ್ ಆಗಿಲ್ಲ. 2028ಕ್ಕೆ ನಾವು ಬರ್ತೀವಿ. ಒನ್ ಸೈಡೆಡ್ ಮಾಡೋರಿಗೆ ಕಾನೂನು ಕೈಗೆ ತೆಗೆದುಕೊಂಡು ರಾತೋರಾತ ಹೆಣ್ಮಗಳ ರಾತ್ರಿ 3 ಗಂಟೆ ಕರೆದಾರ. ಅಲ್ಲಿ ಆ ಟೈಮ್ದಾಗ ರಾತ್ರಿ 3 ಗಂಟೆಗೆ ಆ ಲೇಡಿನ ಕರೆದಾರ police ಸ್ಟೇಷನ್ಗೆ. ಅಲ್ಲಿ ಕಾರ್ಪೊರೇಟರ್ ಇರ್ತಾರೆ. ಏನಿದೆ ಉದ್ಯೋಗ ನಿಮ್ದು? SIR ಮಾಡ್ರಿ ಅಂದ್ರೆ FIR ಮಾಡ್ತೀರಿ ನೀವು. ನಿಮ್ಗೆ ಅಲ್ಲಿ ಕೇಳಿದ್ದೆ SIR confuse ಆಗಿರ್ಬೇಕು ಅಲ್ಲಿ police ಕಮಿಷನರ್ಗೆ. FIR ಮಾಡಂತ ಹೇಳ್ಯಾರ ಅಂತ ತಿಳ್ಕೊಂಡಿರ್ಬೇಕು ಅವ್ರು, ಇಲೆಕ್ಷನ್ ಕಮಿಷನ್ದವ್ರು. ಮೋಸ್ಟ್ ಇರ್ರೆಸ್ಪಾನ್ಸಿಬಲ್ ಬಿಹೇವಿಯರ್ ಇವ್ರದ್ದೆಲ್ಲ. ಇದನ್ನು ತೀವ್ರವಾಗಿ ಖಂಡಿಸ್ತೀನಿ ಮತ್ತು ಇದರ ನ್ಯಾಯೋಚಿತವಾದಂಥ ವಿಚಾರಣೆಯನ್ನು ಮಾಡಲಿಲ್ಲ ಅಂತಂದ್ರೆ ನಾವು ಹೋರಾಟವನ್ನು ತೆಗೆದುಕೊಳ್ತೇವೆ. ಅವ್ರ ಮೇಲೆ ಕೇಸ್ ಇದೆ, ಅವ್ರ ಮೇಲೆ ಕೇಸ್ ಇದ್ರೆ ಅದು ಕೇಸ್ ಅದರ ಪಾಡಿಗೆ ನಡೀತಿತ್ತದು. ನೀವು ಹೊಸದಾಗಿ 4 ಕೇಸ್ ಯಾಕೆ ಮಾಡಿದ್ರಿ? ಕಾರ್ಪೊರೇಟರ್ ಕಂಪ್ಲೇಂಟ್ ಮಾಡ, ಮತ್ತು ಇವ್ರು ಕೊಂಟದ ಕಂಪ್ಲೇಂಟ್ ಯಾಕೆ ತಗೊಳ್ಳಿಲ್ಲ? ಮಹೇಶ್ ತೆಂಗಿನಕಾಯಿ ಅಲ್ಲೇ ಇದ್ದರು ನಿನ್ನೆ. ಒಂದು ರೀತಿಯಲ್ಲಿ ತುಷ್ಟೀಕರಣ, SIRದ ಭಯ, ಅಧಿಕಾರ ಕಳ್ಕೊಳ್ತೇವೆ ಅನ್ನುವಂಥ ಭಯ, ಹಣ ಮಾಡಲಿಕ್ಕೆ ಸಿಗುವುದಿಲ್ಲ ಅನ್ನುವಂಥ ಭಯದಿಂದಾಗಿ ನರೇಗಾದನ್ನು ನಾವು ಚೇಂಜ್ ಮಾಡಿದ್ದನ್ನು, ವ್ಯವಸ್ಥೆಯನ್ನು ಚೇಂಜ್ ಮಾಡಿದ್ದನ್ನು VBG ರಾಮ್ಜಿಯ ವಿರೋಧ. ಇದು Congress ಪಾರ್ಟಿಯ ನೀತಿಯಾಗಿದೆ.